ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಇಲ್ಲಿ ರೋಹಿಣಿ ಅಪ್ಪ ಬರಲಿಲ್ಲ ಅಂತ ಶಾಂತಿ ತುಂಬಾನೇ ಕೋಪ ಮಾಡಿಕೊಂಡು ರೋಹಿಣಿ ಹತ್ರ ಬಂದು, ಏ ರೋಹಿಣಿ, ನಿನಗೆ ಮನೆಗೆ ಹೋದ್ಮೇಲೆ ಹಬ್ಬ ಇದೆ, ಕೊನೆಗೂ ನೀನು ನೀನು ಹೇಳ್ದಂಗೆ ಸಾಧಿಸಿಬಿಟ್ಟೆ ಅಲ್ವಾ, ಕೊನೆಗೂ ನನಗೆ ಮೂರು ನಾಮ ಹಾಕಿಬಿಟ್ಟೆ ಅಲ್ವೇನೆ ಅಂಥೇಳಿ ಶಾಂತಿ ಬೈತಾರೆ. ಆಗ ರೋಹಿಣಿ ತುಂಬಾ ಟೆನ್ಷನ್ ಮಾಡಿಕೊಂಡು ಪೂಜಾನ ಹತ್ರ ಹೇಳ್ತಾರೆ, ಏನೇ ಇದು, ಆ ರೋ ಆ ಸೂರ್ಯ ಕುಡ್ಕೊಂಡು ಬಂದು ಗಲಾಟೆ ಮಾಡ್ತಾನೆ ಅಂದ್ಕೊಂಡ್ರೆ ನಮ್ಮ ಪ್ಲ್ಯಾನ್ ಎಲ್ಲ ಉಲ್ಟಾಗೋಯ್ತು, ಇನ್ನು ನನ್ನ ಮನೆಯಲ್ಲಿ ಏನು ಕಾದಿದೆಯೋ ಏನೋ, ಪಾರ್ಲರ್ ವಿಷಯದಲ್ಲೇ ನೋಡಿ ನನಗೆ ಶಾಕ್ ಆಗಿತ್ತು, ಇನ್ನು ಅತ್ತೆ ಯಾವ ಮುಖನ ನಾನು ನೋಡಬೇಕು ಅಂತ ರೋಹಿಣಿ ಟೆನ್ಷನ್ ಮಾಡ್ಕೊಳ್ತಾಳೆ. ಈ ಕಡೆ ಮೀನನ ಹತ್ರ ಶ್ರುತಿನ ದೇವಸ್ಥಾನ ಕರ್ಕೊಂಡು ಹೋಗಬೇಕು, ಕರ್ಕೊಂಡು ಬಾ ಹೋಗು ಅಂತ ಕಸ್ತೂರಿ ಹೇಳಿದಾಗ ಮೀನಾ ಶ್ರುತಿ ರೂಮ್ಗೆ ಹೋಗಿ ನೋಡ್ತಾಳೆ. ಆದರೆ ಎಲ್ಲೂ ಶ್ರುತಿ ಇರೋದಿಲ್ಲ. ಊಟಕ್ಕೆ ಹೋಗಿರಬಹುದು ಅಂತ ಹುಡುಕ್ತಾ ಬರುವಾಗ ಶ್ರುತಿ ಹಾರದಲ್ಲಿ ಶ್ರುತಿ ಚೈನ್ ಸಿಕ್ಕಿ ಬಿದ್ದಿರುತ್ತೆ. ಅದನ್ನು ನೋಡಿ, ಅಯ್ಯೋ ನಮ್ಮ ಶ್ರುತಿ ಹಾರದಲ್ಲಿ ಚಿನ್ನದ ಸ್ವರನ ಬಿಟ್ಟು ಹೋಗಿದ್ದಾಳಲ್ಲ, ಮೋಸ್ಟ್ಲಿ ಗೊತ್ತಾಗದೆ ಹೋಗಿರಬೇಕು ಅಂತ ಮೀನಾ ಅದನ್ನು ತಗೊಳ್ತಾ ಇರುವಾಗ ಅಲ್ಲಿಗೆ ವಾಸುದೇವ್ ಮತ್ತು ಶೀಲಾ ಬಂದು, ಏಯ್ ಏನೇ ಮಾಡ್ತಿದ್ಯಾ, ನಮ್ಮ ಮಗಳ ರೂಮಿಗೆ ಬಂದು ಚಿನ್ನದ ಸರನ ಕಳ್ತನ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಇಲ್ಲ ಆಂಟಿ, ನೀವು ತಪ್ಪು ತಿಳ್ಕೊಳ್ತಿದ್ದೀರಾ, ಈ ಹಾರದಲ್ಲಿ ಚಿನ್ನದ ಸರ ಇತ್ತು, ಇದನ್ನು ಶ್ರುತಿ ಕೊಡೋಣ ಅಂತ ನಾನು ತಗೊಳ್ತಿದ್ದೆ ಅಂದಾಗ, ಏನೇ ಏನು ಹೇಳ್ತಿದ್ಯಾ, ಸುಮ್ಮನೆ ನಾಟಕ ಮಾಡಬೇಡ ಅಂತ ವಾಸುದೇವ್ ಹೇಳ್ತಾರೆ. ಆಗ ಶೀಲಾ ಮನಸ್ಸಲ್ಲೇ ಅಂದ್ಕೊಳ್ತಾರೆ, ಇದೇ ಸಿಕ್ಕಿರೋದು ಚಾನ್ಸು, ಇದನ್ನೇ ಉಪಯೋಗ ಮಾಡಿಕೊಂಡು ಹೇಗಾದರೂ ದೊಡ್ಡ ಗಲಾಟೆ ಮಾಡಿ ನನ್ನ ಮಗ ಮತ್ತು ಅಳಿಯನ್ ಮಗಳು ಮತ್ತು ಅಳಿಯನ್ನ ಮನೆ ಕರ್ಕೊಂಡು ಹೋಗಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡು, ಏನೇ ನಮ್ಮ ಮನೆಗೆ ಬಂದು ನಮ್ಮ ಚೌಟ್ರಿಗೆ ಬಂದು ನನ್ನ ಮಗಳು ಚಿನ್ನನೇ ಕದೀತಿದೀಯಾ, ಎಲ್ಲರೆದುರಿಗೂ ನಿನ್ನ ಬಣ್ಣನ ಬಯಲು ಮಾಡ್ತೀನಿ ಅಂತ ಶ್ರುತಿ ತಾಯಿ ಮೀನನ ಎಳ್ಕೊಂಡು ಹೋಗ್ತಾರೆ. ಎಳ್ಕೊಂಡು ಹೋಗಿ ಹೊರಗಡೆ ತೆಗೆದು ತಳ್ತಾಳೆ. ಆಗ ಸೂರ್ಯ ಬಂದು ಹಿಡ್ಕೊಂಡು ಏನಾಯ್ತು ಮೀನಾ ಅಂತ ಕೇಳ್ತಾನೆ. ಆಗ ಮೀನಾ ಇರೋ ವಿಷಯನೆಲ್ಲ ಹೇಳ್ತಾನೆ. ಆಗ ಶೀಲಾ ಹೇಳ್ತಾಳೆ, ನೋಡಿದ್ರ ಇಂಥ ದೊಡ್ಡ ಕಳ್ಳರ ಫ್ಯಾಮಿಲಿಗೆ ನನ್ನ ಮಗಳನ್ನ ಕೊಟ್ಟಿದ್ದೀನಿ. ನೋಡ್ದೆ ಶ್ರುತಿ, ನೀನು ಇವಳ ಬಗ್ಗೆ ಏನೆಲ್ಲ ಹೇಳ್ತಿದ್ದೆ, ನಿನ್ನ ಮಾತು ನಂಬ್ಕೊಂಡು ನಾನು ಇವಳನ್ನ ಒಳ್ಳೆಯವಳು ಅಂತ ಅಂದ್ಕೊಂಡಿದ್ದೆ, ಆದರೆ ಇವಳು ಇದೇ ಥರ ನಿನ್ನ ಸರನೆಲ್ಲ ಎಷ್ಟು ಕದ್ದಿದ್ದಾಳೋ ಏನೋ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಅಮ್ಮ ಪ್ಲೀಸ್ ಮೀನಾಕ್ಕನ ಬಗ್ಗೆ ಆ ಥರ ಮಾತಾಡಬೇಡಿ, ಅವಳೇನು ಅಂತ ನನಗೆ ಗೊತ್ತು ಅಂತ ಹೇಳಿದಾಗ ಆಗ ಮೀನಾ ಹೇಳ್ತಾಳೆ, ಪ್ಲೀಸ್ ಆಂಟಿ, ನನ್ನ ಬಗ್ಗೆ ಬೇಕಾದರೆ ಮಾತಾಡಿ, ನಮ್ಮ ಮನೆಯವ್ರ ಬಗ್ಗೆ ಮಾತಾಡಬೇಡಿ, ನಿಮಗೂ ಚೆನ್ನಾಗಿ ಗೊತ್ತಿದೆ ನಾನು ಸರ ತಗೊಳ್ಳಿಲ್ಲ ಅಂತ, ಆದರೂ ನೀವು ಈ ಥರ ನಾಟಕ ಮಾಡ್ತಿದ್ದೀರಾ ಅಂತ ಮೀನಾ ಹೇಳ್ತಾಳೆ. ಆಗ ಶೀಲಾ ಹೇಳ್ತಾಳೆ, ಏಯ್ ಸುಮ್ಮನೆ ನಾಟಕ ಮಾಡಬೇಡ, ನೀನು ತಗೊಳ್ತಿರೋದನ್ನು ನಾನೇ ನೋಡಿದ್ದೆ, ನಿನ್ನ ಹತ್ರ ಹೇಗೋ ತಾಳಿ ಸರ ಇಲ್ಲ, ನಿನ್ನ ಗಂಡನ ಕೊಡಿಸೋ ಯೋಗ್ಯತೆಯೂ ಇಲ್ಲ, ಅದಕ್ಕೆ ನನ್ನ ಮಗಳ ಸರನೇ ಕದ್ಕೊಳ್ಬೇಕು ಅಂತ ಮಾಡಿದ್ದೆ ಅಲ್ವಾ ಅಂತ ಶೀಲಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡಿ ಮೇಡಮ್, ನೋಡ್ಕೊಂಡು ಮಾತಾಡಿ, ನಮ್ಮ ಹತ್ರ ದುಡ್ಡು ಇಲ್ಲದೆ ಇರಬಹುದು, ಆದರೆ ನಾವು ಕಳ್ತನ ಮಾಡಿ ಬದುಕೋರಲ್ಲ, ಯಾವತ್ತೂ ಸ್ವಾಭಿಮಾನನ ಬಿಟ್ಕೊಡೋರಲ್ಲ, ಸ್ವಲ್ಪ ನೋಡ್ಕೊಂಡು ಮಾತಾಡಿ ಅಂತ ಸೂರ್ಯ ಹೇಳ್ತಾನೆ. ಆಗ ವಾಸುದೇವ್ ಹೇಳ್ತಾನೆ, ಏಯ್ ನೀನು ಎಂಥವನು ಅಂತ ನನಗೆ ಗೊತ್ತಿಲ್ವಾ, ಅದರಲ್ಲೂ ನಿನ್ನ ತಂದೆ ಎಂಥವನು ಅಂತ ಗೊತ್ತಿಲ್ವಾ, ಬರೀ ಟ್ರೈನ್ ಓಡಿಸ್ಕೊಂಡು ಎಲ್ಲರನ್ನೂ ಬುಟ್ಟಿಗೆ ಹಾಕ್ಕೊಂಡು ಅವ್ರದ್ದೆಲ್ಲ ಸಂಬಳ ತಗೊಂಡು ಒಳ್ಳೆಯವನ ಥರ ನಾಟಕ ಮಾಡ್ತಿದ್ದಾನೆ. ಅಂಥವನ ಮಕ್ಕಳು ನೀವು, ಇನ್ನು ನೀವು ಹೇಗಿರಬೇಕು? ಎಷ್ಟೇ ಆದರೂ ನೀನು ಆ ಸೂರ್ಯನ ಹೆಂಡತಿ, ಅವನು ದೊಡ್ಡ ಪೊರ್ಕಿ, ನೀನು ದೊಡ್ಡ ಕಳ್ಳಿ. ಸರಿಯಾಗಿದೆ ಗಂಡ ಹೆಂಡತಿ ಜೋಡಿ, ನಿಮ್ಮ ಮನೆತನದ ಜೋಡಿ. ಅಷ್ಟಕ್ಕೂ ಎಲ್ಲಿ ಹೋಗುತ್ತೆ ನಿನ್ನ ಅಪ್ಪನ ಬುದ್ಧಿ? ಅಪ್ಪನ ಬುದ್ಧಿನೇ ಮಕ್ಕಳಿಗೆ ಬರೋದು ಅಂತ ವಾಸುದೇವ್ ಕೋಪದಿಂದ ಹೇಳ್ತಾರೆ. ಆಗ ಸೂರ್ಯನಿಗೆ ಕೋಪ ಬರುತ್ತೆ. ಏಯ್, ನನ್ನ ಅಪ್ಪನ ಬಗ್ಗೆ ಸುಮ್ಮ ಸುಮ್ಮನೆ ಏನೇನೋ ಮಾತಾಡಬೇಡ, ನಾಲ್ಗೆ ಬಿಗಿ ಹಿಡ್ಕೊಂಡು ಮಾತಾಡು ಅಂತ ಸೂರ್ಯ ಹೇಳಿದಾಗ ರವಿ ಹೇಳ್ತಾನೆ, ಏ ಸೂರ್ಯ ಏನೋ ಮಾತಾಡ್ತಿದ್ಯಾ, ಅವರು ನಮಗೂ ಬೀಗರು ಕಣೋ, ಅವ್ರ ಬಗ್ಗೆ ಹಾಗೆಲ್ಲ ಮಾತಾಡಬೇಡ ಅಂತ ಸೂರ್ಯನ ಕೈ ಹಿಡ್ಕೊಳ್ತಾನೆ. ಆಗ ಸೂರ್ಯನ ಕೋಪ ಬಂದು, ಏಯ್ ತೆಗಿಯೋ ನಿನ್ನ ಕೈನ, ನಮ್ಮ ಅಪ್ಪ ಅಂತ ಬಂದಾಗ ಸ್ವಾಭಿಮಾನ ಅಂತ ಬಿಟ್ಟು ನಮ್ಮ ಅಮ್ಮನ್ನೇ ಬಿಟ್ಕೊಟ್ಟವ್ ನಾನು, ಅಂಥದ್ರಲ್ಲಿ ಇವನು ಯಾವನು? ನಿನಗೆ ಮಾವ ಆದರೆ ಇವನು ನನಗೇನಾಗಬೇಕು? ಇಷ್ಟೊತ್ತವರೆಗೂ ನಾನು ಹೋಗಲಿ ಪಾಪ ಅಂತ ಸುಮ್ಮನೆ ಇದ್ದೆ, ನನ್ನಿಂದಾಗಿ ಈ ಫಂಕ್ಷನ್ ಹಾಳಾಗಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ನಮ್ಮಪ್ಪನ ವಿಷಯಕ್ಕೆ ಬಂದರೆ ನಾನು ಸುಮ್ಮನೆ ಬಿಡೋನಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಶೀಲಾ ಹೇಳ್ತಾಳೆ, ಏನೋ ಹೊಡಿತೀಯಾ, ಬಾರೋ ಹೊಡಿ, ಮೊದಲು ನಿನ್ನ ಹೆಂಡ್ತಿಗೆ ಬುದ್ಧಿ ಹೇಳು, ಕಳ್ತನ ಮಾಡಿರೋದು ನಿನ್ನ ಹೆಂಡ್ತಿ, ಹೋಗಿ ಹೋಗಿ ಅವಳಿಗೆ ಬುದ್ಧಿ ಹೇಳಬೇಕಿದ್ರೆ ನಮಗೆ ಬುದ್ಧಿ ಹೇಳ್ತಿದ್ಯಲ್ಲ, ಮೊದಲು ಇವಳನ್ನು ಪೊಲೀಸ್ನವರಿಗೆ ಹಿಡ್ಕೊಳ್ಬೇಕು ಅಂತ ಶೀಲಾ ಹೇಳ್ತಾಳೆ. ಆಗ ವಾಸುದೇವ್ ಹೇಳ್ತಾನೆ, ಎಷ್ಟೇ ಆದರೂ ಇವಳು ಆ ರಂಗನಾಥ್ ಸೊಸೆ ಅಲ್ವಾ, ರಂಗನಾಥ್ ಥರದೇ ಬುದ್ಧಿ ಬಂದಿದೆ, ಇವಳಿಗೆ ಹೊಡೆದು ಪೊಲೀಸ್ನವರಿಗೆ ಹಿಡ್ಕೊಳ್ಬೇಕು ಅಂತ ವಾಸುದೇವ್ ಮತ್ತು ಶೀಲಾ ಹೊಡೆಯೋದಕ್ಕೆ ಹೋಗ್ತಾರೆ. ಆಗ ರಂಗನಾಥ್ಗೆ ತುಂಬ ಕೋಪ ಬಂದು, ಏ ವಾಸುದೇವ, ಇಷ್ಟೊತ್ತರೆಗೂ ನಮ್ಮ ಬೀಗರು ಅಂತ ನಿನಗೆ ಮರ್ಯಾದೆ ಕೊಟ್ಟಿದ್ದೀನಿ, ಆದರೆ ಇನ್ನೇನಾದರೂ ನನ್ನ ಸೊಸೆ ಸುದ್ದಿಗೆ ಹೋದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ರಂಗನಾಥ್ ಅವರು ವಾಸುದೇವ್ನ ತಳ್ತಾರೆ. ಆಗ ವಾಸುದೇವ್ಗೆ ತುಂಬ ಕೋಪ ಬಂದು, ಏಯ್ ನೀನೆಲ್ಲಿ ನಾನೆಲ್ಲಿ, ನನ್ನ ಅಂತಸ್ತೇನು ನಿನ್ನ ಅಂತಸ್ತೇನು, ನಿನ್ನಂಥ ಬಿಕಾರಿ ನನ್ನ ಕೈ ಮುಟ್ಟೋದ ಅಂತ ಕೊಲ್ಲರ್ ಪಟ್ಟಿನ ಹಿಡಿಯೋದಕ್ಕೆ ಹೋಗ್ತಾನೆ ರಂಗನಾಥದ್ದು. ಆಗ ಸೂರ್ಯನಿಗೆ ಕೋಪ ಬರುತ್ತೆ, ಏನೋ ನಮ್ಮಪ್ಪನ ಕೊಲ್ಲರ್ ಪಟ್ಟಿನೇ ಹಿಡಿತೀಯ, ನಮ್ಮಪ್ಪನಿಗೆ ಹೊಡೆಯುವಷ್ಟು ದೊಡ್ಡವನಾಗ್ಬಿಟ್ಟಿಯ ಅಂತ ಸೂರ್ಯ ಹೋಗಿ ವಾಸುದೇವ್ ಕೆನ್ನೆಗೆ ಹೊಡಿತಾನೆ. ಅದನ್ನ ನೋಡಿ ಶ್ರುತಿಗೆ ಶಾಕ್ ಆಗುತ್ತೆ. ಏ ಸೂರ್ಯ ಕುಡ್ಕ, ಏನೋ ಮಾಡ್ತಿದ್ಯಾ ಅಂತ ಸೂರ್ಯ ಮತ್ತೆ ಮೀನನ್ನ ಶ್ರುತಿ ಕೆಳಗಡೆ ದೂಡ್ತಾಳೆ. ನೀನು ಯಾವನು ನನ್ನ ಅಪ್ಪನಿಗೆ ಹೊಡೆಯೋಕೆ ಅಂತ ಶ್ರುತಿ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅಯ್ಯೋ ಏನೋ ಗೊತ್ತಿಲ್ಲದೆ ಆಗೋಯ್ತು ಅಮ್ಮ, ಸ್ವಲ್ಪ ಸಮಾಧಾನ ಮಾಡ್ಕೊ ಅಂತ ಶಾಂತಿ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಇವನ್ ಯೋಗ್ಯತೆ ನನಗೆ ಗೊತ್ತಿಲ್ವಾ, ಇಲ್ಲೂ ಕುಡ್ಕೊಂಡೇ ಬಂದಿದ್ದಾನೆ, ಆವಾಗ್ಲಿಂದ ಎಣ್ಣೆ ವಾಸನೆ ಬರ್ತಿದೆ, ಫ್ಯಾಮಿಲಿ ಫಂಕ್ಷನ್ಗೂ ಎಲ್ಲ ಕುಡ್ಕೊಂಡು ಬರ್ತಾನೆ ಅಂತ ಇವನ್ ಯೋಗ್ಯತೆ ಏನು ಅಂತ ತಿಳ್ಕೊಳ್ಬೇಕು, ನನ್ನ ತಂದೆ ಮೇಲೆ ಕೈ ಮಾಡೋಕೆ ನೀನು ಯಾವನು ಅಂತ ಶ್ರುತಿ ಕೇಳಿದಾಗ ರಂಗನಾಥ್ ಹೇಳ್ತಾನೆ, ಅಮ್ಮ ಸಮಾಧಾನ ಮಾಡ್ಕೊ, ಗೊತ್ತಿಲ್ಲದೆ ಏನೋ ಮಾತಾಡಬೇಡ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಮಾವ ಈ ಸೂರ್ಯ ಏನು ಅಂತ ನಮಗೆ ಗೊತ್ತಿಲ್ವಾ, ಕುಡ್ಕೊಂಡು ಬಂದರೆ ಅವನು ಮನುಷ್ಯನಾಗೇ ಇರಲ್ಲ, ಅವನ ಯೋಗ್ಯತೆ ಏನು ಅಂತ ನಮಗೆ ಗೊತ್ತಿಲ್ವಾ, ಇವನು ಯಾವನು ನನ್ನ ಅಪ್ಪನಿಗೆ ಹೊಡೆಯೋಕೆ, ಈಗಲೇ ಇವನನ್ನು ಪೊಲೀಸ್ನವ್ರಿಗೆ ಹಿಡ್ಕೊಡ್ತೀನಿ ಅಂತ ಶ್ರುತಿ ಪೊಲೀಸ್ಗೆ ಫೋನ್ ಮಾಡೋದಕ್ಕೆ ಹೋಗ್ತಾಳೆ. ಆಗ ಶೀಲಾ ಹೇಳ್ತಾಳೆ, ನೋಡ್ದ್ಯಾ ಶ್ರುತಿ, ನಿನ್ನ ಅಪ್ಪನಿಗೆ ಹೊಡೆದು ಬಿಟ್ಟ, ನಿನ್ನ ಅಪ್ಪ ನಿನಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದ್ರು, ಅಂಥವ್ರಿಗೆ ಹೊಡೆದು ಬಿಟ್ರು, ನೀನು ಅಂಥ ಮನೆಗೆ ಸೊಸೆಯಾಗಿ ಹೋಗಿದ್ದು ನಿಮ್ಮ ಅಪ್ಪ ಒಪ್ಕೊಂಡಿದ್ರು, ಆದರೂ ನೀನು ಅಂಥ ಮನೆಗೆ ಸೊ ಹೋಗ್ಬಿಟ್ಟಿಯಲ್ಲ ಶ್ರುತಿ, ಇನ್ಮೇಲೆ ನೀನು ಆ ಮನೆಗೆ ಹೋಗಬಾರ್ದು.
ನೀನು ಮತ್ತೆ ಅಳಿಯಂದ್ರು ಇಬ್ಬರು ನಮ್ಮನೆಗೆ ಬನ್ನಿ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಹೌದಮ್ಮ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಸೋನ್ ಪಾಪಡಿ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡ, ಮೀನನ್ನ ಕಳ್ಳಿ ಅಂತ ಹೇಳಿದ್ದಕ್ಕೆ ಇಂಥ ಮಾತೆಲ್ಲ ಬಂದಿರೋದು. ನಿನ್ನ ಅಪ್ಪನ ಮೀನನ ಬಗ್ಗೆ ಏನೇನು ಮಾತಾಡಿದ್ರು ಅಂತ ನೀನೇ ಕೇಳಿಸ್ಕೊಂಡೆ ಅಲ್ವಾ, ನಿನಗೆ ಚೆನ್ನಾಗಿ ಗೊತ್ತಲ್ವಾ ಮೀನಾ ಏನು ಅಂತ ಅಂತ ಸೂರ್ಯ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ರೀ ನಿಲ್ಲಿಸ್ರಿ, ನಿಮ್ಮ ಮಾತು ಕಟ್ಕೊಂಡು ನನಗೇನಾಗಬೇಕು, ಯಾರ ಬಗ್ಗೆ ಗೊತ್ತಿದ್ದು ನನಗೇನಾಗಬೇಕು, ನಮ್ಮ ಅಪ್ಪನ ಮೇಲೆ ಕೈ ಮಾಡಿದ್ದೀರಾ ಅಂದರೆ ನಿಮ್ಮಂಥವ್ರ ಮಾತನ್ನೆಲ್ಲ ನಾನು ಯಾಕೆ ಕೇಳಬೇಕು, ಮೊದಲು ಇಲ್ಲಿಂದ ಈ ಚೌಟ್ರಿಯಿಂದ ಎಲ್ಲರೂ ಹೊರಗಡೆ ಹೋಗಿ ಅಂತ ಶ್ರುತಿ ಕೂಗ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅಮ್ಮ ಶ್ರುತಿ ನೀನು ಕೂಡ ಯಾಕೆ ಈ ಥರ ಮಾತಾಡ್ತಿದ್ಯಾ, ಏನೋ ತಪ್ಪಾಗೋಯ್ತು, ಅವ್ರ ಕಡೆಯಿಂದ ನಾನು ನಿನ್ನ ಹತ್ರ ಕ್ಷಮೆ ಕೇಳಿಸ್ತೀನಿ, ದಯವಿಟ್ಟು ಮನೆಗೆ ಹೋಗೋಣ ಬಾ ಅಂತ ಶಾಂತಿ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಏನು ನಾನು ಮನೆಗೆ ಬರಬೇಕಾ, ಇಷ್ಟೊಂದೆಲ್ಲ ನನ್ನ ಮನೆಯವರಿಗೆ ನನ್ನ ತಂದೆ ತಾಯಿಗೆ ನನಗೆ ಅವಮಾನ ಮಾಡಿದ ಮೇಲೆ ಆ ಮನೆಗೆ ನಾನು ಬರೋದಿಲ್ಲ ಅಂತ ಹೇಳಿದ ಮೇಲೆ ಬರೋದಿಲ್ಲ. ನೋಡು ರವಿ, ನಿನಗೆ ನಿನ್ನ ಹೆಂಡತಿ ಬೇಕು ಅಂದರೆ ನೀನು ನಮ್ಮನೆಗೆ ಬಾ, ಇಲ್ಲ ಅಂದರೆ ನೀನು ನಿನ್ನ ಅಮ್ಮನ ಮನೆಗೆ ಹೋಗ್ಬಿಡು ಅಂತ ಹೇಳ್ತಾರೆ. ಅದನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಪ್ಲೀಸ್ ಹಾಗೆ ಹೇಳಬೇಡ ಶ್ರುತಿ ಅಂತ ರವಿ ಹೇಳ್ತಾನೆ. ಆಗ ಶಾಂತಿ ಕೂಡ ಪ್ಲೀಸ್ ಅಮ್ಮ ನೀನು ನಮ್ಮ ಕೈ ಬಿಡಬೇಡ, ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಬಂದು ಲಕ್ಷ್ಮಿ ನೀನು ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಏ ಅತ್ತೆ ನೀವು ನನಗೋಸ್ಕರ ಆಸೆ ಮಾಡ್ತಾ ಇರೋದಲ್ಲ, ನನ್ನ ಮೇಲಿರೋ ಚಿನ್ನಕ್ಕೆ ಆಸೆ ಮಾಡ್ತಾ ಇರೋದು ಅಂತ ನನಗೆ ಗೊತ್ತು ಚೆನ್ನಾಗೆ, ಇಲ್ಲಿಂದ ದಯವಿಟ್ಟು ಹೊರಗಡೆ ಹೊರಟುಬಿಡಿ ಅಂತ ಶ್ರುತಿ ಹೇಳ್ತಾಳೆ. ಅದನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಮೀನಾ ಸಹ ಮನೆಗೆ ಬನ್ನಿ ಅಂತ ಕೈ ಮುಗಿತಾಳೆ. ಆದರೆ ಯಾರ ಮಾತನ್ನು ಶ್ರುತಿ ಕೇಳೋದೇ ಇಲ್ಲ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.